ಮೆಡಿಕಲ್ ಕಾಲೇಜ್ ದಕ್ಷಿಣ ಕನ್ನಡ ಜಿಲ್ಲೆಗೆ ಬೇಕಾಗಿ ಹೋರಾಟ ಮತ್ತೆ ಮುಂಚೂಣಿಯಲ್ಲಿದೆ. ಅದಕ್ಕೆ ಬೇಕಾಗಿ ನಾನು ಹೇಳ್ತಾ ಇರೋದು, ನಮ್ಮ ಗ್ರಾಮದಿಂದ ವತಿಯಿಂದ ಕೂಡ ಒಂದು ನಿರ್ಣಯ ಮಾಡಿ ಕಳಿಸ್ಬೇಕು. ಯಾಕಂದ್ರೆ ಇಪ್ಪತ್ತ ಎರಡು ಲಕ್ಷ ಜನಸಂಖ್ಯೆ ಇರುವಂತಹ ದಕ್ಷಿಣ ಕನ್ನಡ ಜಿಲ್ಲೆಗೆ ಸರ್ಕಾರಿ ಮೆಡಿಕಲ್ ಕಾಲೇಜ್ ಇಲ್ಲ. ಅದೇ ರೀತಿ ಒಂದು ಹೈಟೆಕ್ ಸರ್ಕಾರಿ ಹಾಸ್ಪಿಟಲ್ ಇಲ್ಲ. ವೆನ್ಲಾಕ್ ಇಲ್ಲಿ ಇರ್ಬೋದು, ಅಲ್ಲಿ ಬೇಕಾದ ವ್ಯವಸ್ಥೆ ಇಲ್ಲ. ಅಲ್ಲೇ ಡಾಕ್ಟರ್ಗಳು ಅಲ್ಲಿ ಹೋದ್ರೆ ಅಲ್ಲಿ ವ್ಯವಸ್ಥೆ ಇಲ್ಲದವ್ರು ಏನ್ ಮಾಡ್ತಾರೆ ಅಂದ್ರೆ ಬೇರೆ ಸರ್ಕಾರಿ ಹಾಸ್ಪಿಟಲ್, ಖಾಸಗಿ ಆಸ್ಪತ್ರೆಗೆ ರೆಫರ್ ಮಾಡ್ತಾರೆ. ಅದಕ್ಕೆ ಬೇಕಾಗಿ ಎರಡು ಸಾವಿರದ ಎರಡರಿಂದ ಈ ಒಂದು ಸರ್ಕಾರಿ ಮೆಡಿಕಲ್ ಕಾಲೇಜಿಗೆ ಬೇಕಾಗಿ ಧ್ವನಿ ಬರ್ತಾ ಇದೆ. ಆದ್ರೆ ಕೆಲವೊಂದು ಇವಾಗ ಇವರು ಹೇಳಿದ್ರು, ಈ ಒಂದು ಮೆಡಿಕಲ್ ಮಾಫಿಯಾ ದಕ್ಷಿಣ ಕನ್ನಡದಲ್ಲಿ ಸಕ್ರಿಯವಾಗಿದೆ ಅಂತ. ಅದರ ಭಾಗವಾಗಿ ಇಲ್ಲಿ ಬರ್ಲಿಕ್ಕೆ ನಿರಂತರವಾಗಿ ಬಿಡ್ತಾ ಇಲ್ಲ. ಯಾಕೆ ಈ ವಿಷಯ ಅಂತ ಹೇಳಿದ್ರೆ, ನಾವು ಇಷ್ಟೆಲ್ಲ ಕಷ್ಟಪಡುದು ನಮ್ಮ ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಕೊಡ್ಬೇಕು, ಅವರೆಲ್ಲ ಜಾಬ್ ಹೋಗ್ಬೇಕು ಅಂತ. ಆದ್ರೆ ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಲ್ತಂತ ಮಕ್ಕಳು ಅವರಿಗೆ ಒಂದು ಡಾಕ್ಟರ್ ಆಗ್ಬೇಕಾದ್ರೆ, ಪ್ರೈವೇಟ್ ಅಲ್ಲಿ ಕಲಿಬೇಕಾದ್ರೆ ಒಂದೂವರೆ ಒಂದರಿಂದ ಒಂದೂವರೆ ಕೋಟಿ ರೂಪಾಯಿ ಕಟ್ಟಬೇಕು. ಆದ್ರೆ ಸರ್ಕಾರಿ ಆದ್ರಿಂದ ಒಂದು ವ್ಯವಸ್ಥೆ ಇರ್ತದೆ. ಆದ್ರೆ ಅದರ ಬಗ್ಗೆ ಯಾರು ಧ್ವನಿ ಎತ್ತಲ್ಲ. ಯಾವುದೇ ಪಾರ್ಟಿ ಪಕ್ಷಗಳಿರ್ಬೋದು, ಎಲ್ಲ ಒಂದು ಅಡ್ಜಸ್ಟ್ಮೆಂಟ್ ಅಲ್ಲಿ ಹೋಗ್ತಾ ಇದ್ದಾರೆ ಹೊರತು, ಯಾಕಂದ್ರೆ ಅದು ಎಲ್ಲರಿಗೂ ಅದರಲ್ಲಿ ಏನಿದೆ, ಒಂದು ಕಮಿಷನ್ ಇದೆ. ಅದಕ್ಕೆ ಬೇಕಾಗಿ ನಾನು ಹೇಳ್ತಾ ಇರೋದು, ನಾವು ಒಂದು ನಮ್ಮ ಮಕ್ಕಳನ್ನು ಡಾಕ್ಟರ್ ಮಾಡಬೇಕು. ಅದೇ ರೀತಿ ನೋಡಿ, ಇಂಜಿನಿಯರ್ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸರ್ಕಾರಿ ಇಂಜಿನಿಯರ್ ಕಾಲೇಜ್ ಇಲ್ಲ, ಲಾ ಕಾಲೇಜ್ ಇಲ್ಲ, N I T ಅದೊಂದು ಇರುವುದು.
ಎನ್ I T ಇದೆ, ಎನ್ I T Surathkal Surathkal
ಇಷ್ಟೊಂದು ದೊಡ್ಡ ಜನಸಂಖ್ಯೆಗೆ ಇಷ್ಟ ಮೆಡಿಕಲ್ ಕಾಲೇಜ್ ಒಂದು ಕೂಡ ಇಲ್ಲ. ಪ್ರೈವೇಟ್ ನೋಡಿ, ಪ್ರೈವೇಟ್ ಮೆಡಿಕಲ್ ಕಾಲೇಜ್ ಎಷ್ಟಿದೆ, ದಕ್ಷಿಣ ಎಂಟು ಇದೆ, ಇಲ್ಲಿ ಇಲ್ಲ.
ಎಂಟು ಇದೆ.
ಅದಕ್ಕೆ ಬೇಕು ಇದೊಂದು ಗಂಭೀರ ವಿಷಯ. ನಾವು ಇಷ್ಟೆಲ್ಲ ಖರ್ಚು ಮಾಡಿ ನಮ್ಮ ಮಕ್ಕಳ ಒಂದು ಒಳ್ಳೆ ಶಿಕ್ಷಣ ಕೊಡ್ಬೇಕು, ಒಂದು ಡಾಕ್ಟರ್ ಮಾಡ್ಬೇಕಂದ್ರೆ ಒಬ್ಬ ಬಡವ, ಒಬ್ಬ ಕೂಲಿ ಕೆಲಸಕ್ಕೆ ಹೋಗುವ ಇಲ್ಲ ಒಬ್ಬ ಬಡವ ಯಾವ ರೀತಿ ಕಲಿಸ್ಬೇಕು ಒಬ್ಬ ತನ್ನ ಅವನ ಮಕ್ಕಳ? ನೋಡಿ, ದಕ್ಷಿಣ ಕನ್ನಡ ಜಿಲ್ಲೆ ಅಂದ್ರೆ ಯಾವುದೇ ರಿಸಲ್ಟ್ ಬರುವಾಗ ಟಾಪ್ ಇರ್ತದೆ. ವಿದ್ಯಾವಂತ ಜಿಲ್ಲೆ, ಬುದ್ಧಿವಂತರ ಜಿಲ್ಲೆ ಅಂತ ನಾವು ಹೇಳ್ತೇವೆ. ಆದ್ರೆ ಇಲ್ಲಿ ನಾವು ನೋಡುವಾಗ ಆ ಒಂದು ವ್ಯವಸ್ಥೆ ಇಲ್ಲಿ ಕಾಣ್ತಾ ಇಲ್ಲ.
ಸರಿ ಸರಿ ನಿಮ್ಮ ಸರಿ ಮಾನ್ಯ ಶಾಸಕರು.
ಆದ್ರಿಂದ ಈ ಒಂದು ನಿರ್ಣಯ, ಈ ಒಂದು ಗ್ರಾಮ ಸಭೆಯ ಒಂದು ಒಂದು ಬೇಡಿಕೆ ಏನಂದ್ರೆ, ಇದೊಂದು ಸಾಕ್ಷ ಶಾಸಕರು ಈಗಾಗಲೇ ಅದರ ಬಗ್ಗೆ ಮಾತಾಡಿದ್ರು. ಆದ್ರೆ ನಮ್ಮ ಗ್ರಾಮದಿಂದಲೂ ಕೂಡ ಈ ಒಂದು ಎಲ್ಲರ ಎಲ್ಲರ ಪರವಾಗಿ ಒಂದು ನಿರ್ಣಯ ಮಾಡಿ ಕಳಿಸ್ಬೇಕನ್ನೋ ಒಂದು ಬೇಡಿಕೆ.
ಸರಿ ಸರಿ, ಧನ್ಯವಾದ.
ಮೆಡಿಕಲ್ ಕಾಲೇಜ್ ದಕ್ಷಿಣ ಕನ್ನಡ ಜಿಲ್ಲೆಗೆ ಬೇಕಾಗಿ ಹೋರಾಟ ಮತ್ತೆ ಮುಂಚೂಣಿಯಲ್ಲಿದೆ. ಅದಕ್ಕೆ ಬೇಕಾಗಿ ನಾನು ಹೇಳ್ತಾ ಇರೋದು, ನಮ್ಮ ಗ್ರಾಮದಿಂದ ವತಿಯಿಂದ ಕೂಡ ಒಂದು ನಿರ್ಣಯ ಮಾಡಿ ಕಳಿಸ್ಬೇಕು. ಯಾಕಂದ್ರೆ ಇಪ್ಪತ್ತ ಎರಡು ಲಕ್ಷ ಜನಸಂಖ್ಯೆ ಇರುವಂತಹ ದಕ್ಷಿಣ ಕನ್ನಡ ಜಿಲ್ಲೆಗೆ ಸರ್ಕಾರಿ ಮೆಡಿಕಲ್ ಕಾಲೇಜ್ ಇಲ್ಲ. ಅದೇ ರೀತಿ ಒಂದು ಹೈಟೆಕ್ ಸರ್ಕಾರಿ ಹಾಸ್ಪಿಟಲ್ ಇಲ್ಲ. ವೆನ್ಲಾಕ್ ಇಲ್ಲಿ ಇರ್ಬೋದು, ಅಲ್ಲಿ ಬೇಕಾದ ವ್ಯವಸ್ಥೆ ಇಲ್ಲ. ಅಲ್ಲೇ ಡಾಕ್ಟರ್ಗಳು ಅಲ್ಲಿ ಹೋದ್ರೆ ಅಲ್ಲಿ ವ್ಯವಸ್ಥೆ ಇಲ್ಲದವ್ರು ಏನ್ ಮಾಡ್ತಾರೆ ಅಂದ್ರೆ ಬೇರೆ ಸರ್ಕಾರಿ ಹಾಸ್ಪಿಟಲ್, ಖಾಸಗಿ ಆಸ್ಪತ್ರೆಗೆ ರೆಫರ್ ಮಾಡ್ತಾರೆ. ಅದಕ್ಕೆ ಬೇಕಾಗಿ ಎರಡು ಸಾವಿರದ ಎರಡರಿಂದ ಈ ಒಂದು ಸರ್ಕಾರಿ ಮೆಡಿಕಲ್ ಕಾಲೇಜಿಗೆ ಬೇಕಾಗಿ ಧ್ವನಿ ಬರ್ತಾ ಇದೆ. ಆದ್ರೆ ಕೆಲವೊಂದು ಇವಾಗ ಇವರು ಹೇಳಿದ್ರು, ಈ ಒಂದು ಮೆಡಿಕಲ್ ಮಾಫಿಯಾ ದಕ್ಷಿಣ ಕನ್ನಡದಲ್ಲಿ ಸಕ್ರಿಯವಾಗಿದೆ ಅಂತ. ಅದರ ಭಾಗವಾಗಿ ಇಲ್ಲಿ ಬರ್ಲಿಕ್ಕೆ ನಿರಂತರವಾಗಿ ಬಿಡ್ತಾ ಇಲ್ಲ. ಯಾಕೆ ಈ ವಿಷಯ ಅಂತ ಹೇಳಿದ್ರೆ, ನಾವು ಇಷ್ಟೆಲ್ಲ ಕಷ್ಟಪಡುದು ನಮ್ಮ ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಕೊಡ್ಬೇಕು, ಅವರೆಲ್ಲ ಜಾಬ್ ಹೋಗ್ಬೇಕು ಅಂತ. ಆದ್ರೆ ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಲ್ತಂತ ಮಕ್ಕಳು ಅವರಿಗೆ ಒಂದು ಡಾಕ್ಟರ್ ಆಗ್ಬೇಕಾದ್ರೆ, ಪ್ರೈವೇಟ್ ಅಲ್ಲಿ ಕಲಿಬೇಕಾದ್ರೆ ಒಂದೂವರೆ ಒಂದರಿಂದ ಒಂದೂವರೆ ಕೋಟಿ ರೂಪಾಯಿ ಕಟ್ಟಬೇಕು.
ಆದ್ರೆ ಸರ್ಕಾರಿ ಆದ್ರಿಂದ ಒಂದು ವ್ಯವಸ್ಥೆ ಇರ್ತದೆ. ಆದ್ರೆ ಅದರ ಬಗ್ಗೆ ಯಾರು ಧ್ವನಿ ಎತ್ತಲ್ಲ. ಯಾವುದೇ ಪಾರ್ಟಿ ಪಕ್ಷಗಳಿರ್ಬೋದು, ಎಲ್ಲ ಒಂದು ಅಡ್ಜಸ್ಟ್ಮೆಂಟ್ ಅಲ್ಲಿ ಹೋಗ್ತಾ ಇದ್ದಾರೆ ಹೊರತು, ಯಾಕಂದ್ರೆ ಅದು ಎಲ್ಲರಿಗೂ ಅದರಲ್ಲಿ ಏನಿದೆ, ಒಂದು ಕಮಿಷನ್ ಇದೆ. ಅದಕ್ಕೆ ಬೇಕಾಗಿ ನಾನು ಹೇಳ್ತಾ ಇರೋದು, ನಾವೊಂದು ನಮ್ಮ ಮಕ್ಕಳನ್ನು ಡಾಕ್ಟರ್ ಮಾಡಬೇಕು. ಅದೇ ರೀತಿ ನೋಡಿ, ಇಂಜಿನಿಯರ್ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸರ್ಕಾರಿ ಇಂಜಿನಿಯರ್ ಕಾಲೇಜ್ ಇಲ್ಲ, ಲಾ ಕಾಲೇಜ್ ಇಲ್ಲ, N I T ಅದೊಂದು ಇರುವುದು.
ಎನ್ I T ಇದೆ, N I T Surathkal Surathkal
ಇಷ್ಟೊಂದು ದೊಡ್ಡ ಜನಸಂಖ್ಯೆಗೆ ಇಷ್ಟ ಮೆಡಿಕಲ್ ಕಾಲೇಜ್ ಒಂದು ಕೂಡ ಇಲ್ಲ. ಪ್ರೈವೇಟ್ ನೋಡಿ, ಪ್ರೈವೇಟ್ ಮೆಡಿಕಲ್ ಕಾಲೇಜ್ ಎಷ್ಟಿದೆ, ದಕ್ಷಿಣ ಎಂಟು ಇದೆ, ಇಲ್ಲಿ ಇಲ್ಲ.
ಹೌದು, ಎಂಟು ಇದೆ.
ಅದಕ್ಕೆ ಬೇಕು ಇದೊಂದು ಗಂಭೀರ ವಿಷಯ. ನಾವು ಇಷ್ಟೆಲ್ಲ ಖರ್ಚು ಮಾಡಿ ನಮ್ಮ ಮಕ್ಕಳ ಒಂದು ಒಳ್ಳೆ ಶಿಕ್ಷಣ ಕೊಡಬೇಕು, ಒಂದು ಡಾಕ್ಟರ್ ಮಾಡ್ಬೇಕಂದ್ರೆ ಒಬ್ಬ ಬಡವ, ಒಬ್ಬ ಕೂಲಿ ಕೆಲಸಕ್ಕೆ ಹೋಗುವ ಇಲ್ಲ ಒಬ್ಬ ಬಡವ ಯಾವ ರೀತಿ ಕಳಿಸ್ಬೇಕು ಒಬ್ಬ ತನ್ನ ಅವನ ಮಕ್ಕಳ? ನೋಡಿ, ದಕ್ಷಿಣ ಕನ್ನಡ ಜಿಲ್ಲೆ ಅಂದ್ರೆ ಯಾವುದೇ ರಿಸಲ್ಟ್ ಬರುವಾಗ ಟಾಪ್ ಇರ್ತದೆ. ವಿದ್ಯಾವಂತ ಜಿಲ್ಲೆ, ಬುದ್ಧಿವಂತರ ಜಿಲ್ಲೆ ಅಂತ ನಾವು ಹೇಳ್ತೇವೆ. ಆದ್ರೆ ಇಲ್ಲಿ ನಾವು ನೋಡುವಾಗ ಆ ಒಂದು ವ್ಯವಸ್ಥೆ ಇಲ್ಲಿ ಕಾಣ್ತಾ ಇಲ್ಲ.
ಸರಿ ಸರಿ ನಿಮ್ಮ ಸರಿ ಮಾನ್ಯ ಶಾಸಕರು.
ಆದ್ರಿಂದ ಈ ಒಂದು ನಿರ್ಣಯ, ಈ ಒಂದು ಗ್ರಾಮ ಸಭೆಯ ಒಂದು ಒಂದು ಬೇಡಿಕೆ ಏನಂದ್ರೆ, ಇದೊಂದು ಸಾಕ್ಷ ಶಾಸಕರು ಈಗಾಗಲೇ ಅದರ ಬಗ್ಗೆ ಮಾತಾಡಿದ್ರು. ಆದ್ರೆ ನಮ್ಮ ಗ್ರಾಮದಿಂದಲೂ ಕೂಡ ಈ ಒಂದು ಎಲ್ಲರ ಎಲ್ಲರ ಪರವಾಗಿ ಒಂದು ನಿರ್ಣಯ ಮಾಡಿ ಕಳಿಸ್ಬೇಕನ್ನೋ ಒಂದು ಬೇಡಿಕೆ.
ಸರಿ ಸರಿ, ಧನ್ಯವಾದ.